Mandya ಸರ್ಕಾರದ ಶಕ್ತಿ ಯೋಜನೆಗೆ ಕಳಂಕ ತಂದ ಕೆಎಸ್ಆರ್ಟಿಸಿ ಬಸ್ನ ಚಾಲಕ ನಿರ್ವಾಹಕ. ಮಾನವೀಯತೆ ಮರೆತು ವಿದ್ಯಾರ್ಥಿನಿಯರನ್ನು ಊರಿಗೆ ತಲುಪಿಸದೆ ದಾರಿ ಮಧ್ಯೆ ಇಳಿಸಿ ಹೋದ ಚಾಲಕ ನಿರ್ವಾಹಕ. Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಗ್ರಾಮದ ಬಳಿ ಘಟನೆ ನಡೆದಿರುವಂಥದ್ದು. ತಮ್ಮೂರಿಗೆ ಊರಿಗೆ ಹೋಗಲಾಗದ ದಾರಿ ಮಧ್ಯೆ ಅಳುತ್ತಾ ನಿಂತಿದ್ದಂಥ ವಿದ್ಯಾರ್ಥಿನಿಯರು, ಅಳುತ್ತಾ ನಿಂತಿದ್ದ ವಿದ್ಯಾರ್ಥಿನಿಯರಿಂದ ಸುದ್ದಿ ತಿಳಿದು ಬೈಕ್ನಲ್ಲಿ ಬಸ್ ಫಾಲೋ ಮಾಡಿ ಬಸ್ ಸ್ಥಳೀಯರು ಬೊಮ್ಮೇಗೌಡನ ಕೊಪ್ಪಲು ಬಳಿ ಬಸ್ ಅಡ್ಡಗಟ್ಟಿದ ಸ್ಥಳೀಯರು. ಈ ವೇಳೆ ಬಸ್ ಬಿಟ್ಟು ಚಾಲಕ ನಿರ್ವಾಹಕ ನಾಪತ್ತೆಯಾಗಿದ್ದಾನೆ. ಬಸ್ ತಡೆದು ಗ್ರಾಮಸ್ಥರಿಂದ ಪ್ರತಿಭಟನೆಯನ್ನ ಕೂಡ ನಡೆಸಲಾಗಿದ್ದು, ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಕೆಆರ್ಪೇಟೆಯಿಂದ ಐಚನಹಳ್ಳಿ ಗ್ರಾಮಕ್ಕೆ ತೆರಳಬೇಕಿದ್ದ ಈ ಬಸ್ ಬೂಕನಕೆರೆ ಬಳಿ ಬಸ್ನಲ್ಲಿ ಕೇವಲ 7ರಿಂದ 8 ವಿದ್ಯಾರ್ಥಿನಿಯರಿದ್ದಿದ್ದು ಕೆಳಗಿಳಿಸಿದ ನಿರ್ವಾಹಕ. ಈ ವೇಳೆ ಪ್ರಶ್ನೆ ಮಾಡಿದ ವಿದ್ಯಾರ್ಥಿನಿಯರಿಗೆ ಡೀಸೆಲ್ ನಿಮ್ಮಪ್ಪ ಕೊಡ್ತಾನ ಎಂದು ನಿಂದಿಸಿ ಕೆಳಗಿಳಿಸಿದ್ದಾನಂತೆ.
ನಿಂದು ಹೆಡ್ಲೈನಲ್ಲಿ ಕಾಣ್ತದೆ ಟಿಪಿದು ಅಂತ.
ಬುಕ್ ಐತ್ನಳ್ಳಿಗೆ ರಿಟರ್ನ್ ಮಾಡ್ಬೇಕಾಯ್ತು ಬಸ್ ಇದು. ಬೂಕನಕೆರೆಯಿಂದ ರಿಟರ್ನ್ ಮಾಡ್ಬಿಟ್ಟದೆ. ಸ್ಕೂಲ್ ಹುಡುಗರೆಲ್ಲ ಏನ್ ಮಾಡ್ಬೇಕು ಅಂತ ಇಲ್ಲಿ ತಡೆ ಹೊಡೆದವ್ರೆ ಐತ್ನಳ್ಳಿ ಗ್ರಾಮಸ್ಥರು. ಬೊಮ್ಮೇಗೌಡನ ಕೊಪ್ಪಲು ಗ್ರಾಮಕ್ಕೆ ಬಂದಲ್ಲಿ ಗೇಟಲ್ಲಿ ಬಂದು ಅಡ್ಡೆ ಹೊಡೆದವ್ರೆ.
ಡ್ರೈವರ್ ಕಂಡಕ್ಟರ್ ಎಲ್ಲೋದ್ರು?
ಡ್ರೈವರ್ ಕಂಡಕ್ಟ್ರು ನಾಪತ್ತೆ ಆಗ್ಬಿಟ್ಟವ್ರೆ.
ನೀವು ಬಸ್ ನಿಲ್ಲಿಸ್ಬಿಟ್ಟು
ಬಸ್ ನಿಲ್ಸ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಸ್ಕೂಲ್ ಹುಡುಗರು ಇಲ್ಲೇ ಇದ್ದವ್ರೆ.
ಡಿಪೋ ಮ್ಯಾನೇಜರ್ಗೆ ಗಮನಕ್ಕೆ ತಂದ್ರಾ?
ಗಮನಕ್ಕೆ ತಂದೇವ್ರೆ, ಹೋಗವ್ರೆ ಅಲ್ಲಿಗೆ.
MLAಗೆಲ್ಲ ತಂದರೆ ಅಂತ ಹೇಳಬ್ರ.
ಶಾಸಕರಿಗೆ ಗಮನಕ್ಕೆ ತಂದಿದ್ದೀರಾ?
ಶಾಸಕರ ಗಮನಕ್ಕೂ ಎಲ್ಲ ಹೋಗಿದೆ. ಆದ್ರೆ ಅವರು ಸ್ಕೂಲ್ ಹುಡುಗರೆಲ್ಲ ಇಲ್ಲೇ ಅವ್ರೆ.
ಬೂಕನಕೆರೆಯಿಂದ ರಿಟರ್ನ್ ಮಾಡ್ಕೋಗೈತೆ. ಐಶ್ನಳ್ಳಿಗೆ ಹೋಗ್ಬೇಕಾಗಿರೋ ಬಸ್ ಇದು. ಡೈಲಿ ಹಿಂಗೆ ಆಯ್ತೈತೆ. ಒಬ್ರಿದ್ರು ಹೋಗ್ಬೇಕು ಇವ್ರು. ಸರಿ ಬೇಡ, ನಾವು ಒಬ್ರಿದ್ರು ಹೋಗೋದ್ ಬೇಡ. 5 ಜನ ಇದ್ದು 5 ಜನಕ್ಕೂ ಹೋಗಲ್ಲ ಅಂದ್ರೆ ಎಲ್ಲಾರು ಇದ್ರು. ಇವ್ರಿಬ್ರು ಅಲ್ಲಿ ನಿಂತಿರು. ಐಶ್ನಳ್ಳಿಗೆ ಯಾರವ್ರೆ ಅಂತಾನು ನೋಡಲ್ಲ. ವಾಪಸ್ ರಿಟರ್ನ್ ಬುಕುಂಕೆರೆಯಿಂದನೇ ಮಾಡ್ಕೊ ಬರ್ತೈತೆ ಇದು.
ಈ ಥರ ಯಾವತ್ತಿನ ಮಾಡ್ತಿದ್ದಾರೆ? ಎಷ್ಟು ದಿವಸ ಮಾಡಿದ್ರೆ?
ತಿಂಗಳ ಗಂಟೆ 2 ದಿವಸ ಬರೋದು, 3 ದಿವಸ ಬರೋಕ್ಕಿಲ್ಲ. 2 ದಿವಸ ಬರ್ತಾರೆ, 3 ದಿವಸ ಬರೋದಲ್ಲ.
ಪದೇ ಪದೇ ಆ ಥರ
ಪದೇ ಪದೇ ಮಾಡ್ತಿರ್ತಾರೆ.
ನಾನು ಡಿಪೋಗೆಲ್ಲ ಫೋನ್ ಮಾಡ್ತೀನಿ. ನಾನು 5-6 ಸರಿ ನಮ್ಮ ಅಣ್ಣದಿರ್ತಾವೆಲ್ಲ ಫೋನ್ ಮಾಡ್ತಿದ್ದೀನಿ. ಅವ್ರ ಏನಂತಾರೆ ಅಂದ್ರೆ ಒಬ್ಬರಿದ್ರು ಬರ್ಬೇಕು, ಹೆಂಗ್ ಹೋಗಲ್ಲ ಅಂತಾರೆ.
ಖಾಲಿ ಆದ್ರೂ ಹೋಗಿ ಬರ್ಲೇಬೇಕು.
ಇವ್ರ ಕಂಡಕ್ಟರ್ ಡ್ರೈವರ್ ಎಲ್ಲ ಏನಂತಾರೆ, ನಾನು ಬರಲ್ಲ, ಒಬ್ಬರಿದ್ರು ಬರಲ್ಲ, 5 ಜನ ಇದ್ರು ಬರಲ್ಲ ಅಂತಾರೆ.
ಅವ್ರ ಹೆಸರು ಗೊತ್ತಾ?